Hello, welcome to my YouTube channel vlog time in Kannada. Good morning. ನಾನಿವತ್ತು ಬೆಳಿಗ್ಗೆನೇ ಎದ್ದು ನೋಡಬೇಕಾದ್ರೆ ವೆದರ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರಲ್ಲೂ ನಮ್ಮ ಮನೆ ಮೇಲೆ ನಿಂತ್ಕೊಂಡು ನೋಡೋಣ ಅಂತ ಬಂದೆ. ಇಲ್ಲಂತೂ ಎಲ್ಲ ಕಡೆ ತುಂಬ ನಿಶಬ್ದವಾಗಿತ್ತು, ಯಾವುದೇ ಒಂದು ಕಿರಿಕಿರಿ ಇರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ನನಗಂತೂ ಬೆಳಿಗ್ಗೆ ಸೂರ್ಯೋದಯ ಆಗೋದನ್ನ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗಂತೂ ಬೆಳಿಗ್ಗೆ ದೇವರು ಅಥವಾ ದೇವಸ್ಥಾನದ ದರ್ಶನ ಆಯಿತು ಅಂದರೆ ಆ ದಿನ ಒಂದು ಒಳ್ಳೆ ರೀತಿ ಕಳೆಯುತ್ತೆ ಅಂತ ಒಂದು ಒಳ್ಳೆ ಫೀಲ್ ಆಗುತ್ತೆ. ನಾನು ಇವತ್ತು ನನ್ನ ಒಂದು ಪುಟ್ಟ ಕೈ ತೋಟಕ್ಕೆ ನಾನು ನೀರನ್ನ ಹಾಕೋಣ ಅಂತ ಬಂದೆ. ಅಲ್ಲಿ ನಾನು ಗಿಡಗಳಿಗೆ ಯಾವ ರೀತಿ ನೀರನ್ನ ಹಾಕ್ತೀನಿ ಅಂದರೆ, ಬರೀ ಬೇರು ಅಥವಾ ಏನು ಗಿಡದ್ದು ಕಾಂಡ ಅಥವಾ ಅದು ಬಡ್ಡೆ ಅಂತ ಏನು ಕರೀತಾರೆ ಅದಕ್ಕೆ ಮಾತ್ರ ನೀರನ್ನ ಹಾಕಲ್ಲ. ಗಿಡದ ಮೇಲ್ಗಡೆಗೂ ನಾನು ಗಿಡದ ಮೇಲೆ ಫುಲ್ ಗಿಡಕ್ಕೆಲ್ಲ ನೀರು ಹಾಕ್ತೀನಿ. ಯಾಕಂದರೆ ಗಿಡಗಳ ಮೇಲೆ ಯಾವುದೇ ರೀತಿ ಧೂಳು ಅಥವಾ ಬೇರೆ ಥರ ಹುಳಗಳು ಏನಾದರೂ ಇದ್ದರೆ ಅವೆಲ್ಲ ಹೋಗುತ್ತೆ, ಗಿಡ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಈಗ ನಾನು ಯಾವ್ಯಾವ ಗಿಡಗಳನ್ನ ಹಾಕಿದ್ದೀನಿ ಹೇಳ್ತೀನಿ ಬನ್ನಿ. ಅಲ್ಲಿ ಆಲೋವೆರಾ ಹಾಕಿದ್ದೀನಿ, ಏನಕ್ಕಾದ್ರು ಹೇರ್ ಪ್ಯಾಕಿಗೆ ಬೇಕಾಗುತ್ತೆ. ಇಲ್ಲೂ ದಾಸವಾಳ, ಇದು ರೆಡ್ ದಾಸವಾಳ. ಅಲ್ಲಿ ಪುದೀನ, ಇಲ್ಲಿ ಕೊತ್ತಂಬರಿ ಹಾಕಿದ್ದೀನಿ. ತುಂಬ ಹಾಕಿದ್ದೆ, ಖಾಲಿಯಾಗಿದೆ, ಹುಲ್ಲು ಬೆಳ್ಕೊಂಡಿದೆ ಅದ್ರ ಮಧ್ಯೆ. ಇನ್ನು ಇಲ್ಲಿ ಸಬ್ಸಿಗೆ ಸೊಪ್ಪು, ಇದನ್ನು ಬೇರು ಸಮೇತನೇ ಕುಯ್ಕೋಬಾರ್ದು, ಎಲೆನ ಕುಯ್ಕೋಬೇಕು. ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಹೆಲ್ತಿಗೆ. ಇನ್ನು ಬೆಂಡೆಕಾಯಿ ಗಿಡಗಳನ್ನ ಅಲ್ಲಿ ಅಲ್ಲಿ ಹಾಕಿದ್ದೆ, ಬೀಜಗಳನ್ನ ಹುಟ್ಟಿದೆ. ಇಲ್ಲಿ ದಂಟಿನ ಸೊಪ್ಪಿನ ಗಿಡನೂ ಹಾಕಿದ್ದೀನಿ. ಅಲ್ಲಲ್ಲಿ ಎಲೆಗಳು ಒಂಥರ ವೈಟ್ ವೈಟ್ ಥರ ಆಗಿದೆ. ನಾನೇನು ಮಾಡ್ತೀನಿ, ಚೆನ್ನಾಗಿರೋ ಎಲೆನ ಮಾತ್ರ ಕುಯ್ಕೊತೀನಿ, ಬೇರು ಸಮೇತನೇ ಗಿಡನ ಕಿತ್ಕೊಳ್ಳಲ್ಲ, ಎಲೆಗಳಲ್ಲೇ ಕುಯ್ಕೊಂಡು ಸಾಂಬಾರನ್ನ ಮಾಡ್ಕೊತೀನಿ. ಇಲ್ಲಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದು ಆನಿಯನ್ ಸ್ಪ್ರಿಂಗ್ಸ್ ಫ್ರೈಡ್ ರೈಸ್ ಮಾಡೋಕ್ಕೆ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಹಾಕ್ಕೊಂಡ್ರೆ. ಇನ್ನು ಇಲ್ಲಿ ಮೆಣಸಿನ ಗಿಡಗಳನ್ನ ಹಾಕಿದ್ದೀನಿ. ಇದನ್ನ ಮೆಣಸಿನ್ಕಾಯ್ದು ಬೀಜ ಇತ್ತು, ಅದನ್ನು ತೊಳೆದಿದ್ದೆ. ಅದು ದೊಡ್ಡದು ಗಿಡ ಆದಮೇಲೆ ಕಿತ್ಬಿಟ್ಟು ನನಗೆ ಯಾವ್ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿತ್ತು, ಯಾವುದೇ ಒಂದು ಕೆಮಿಕಲ್ಲು ಆ್ಯಡ್ ಆಗಿಲ್ಲ ಇದಕ್ಕೆ. ಔಷಧಿ ಎಲ್ಲ ಹೊಡಿತಾರಲ್ಲ ಅದೇನೂ ಹೊಡೆದಿಲ್ಲ, ನ್ಯಾಚುರಲಾಗಿ ಬಿಟ್ಟಿದೆ. ಇನ್ನು ಇದು ಡ್ರ್ಯಾಗನ್ ಫ್ರೂಟು ಮೀಶೋಲಿ ತರಿಸಿದ್ದೆ ಒಂದು 3 ಗಿಡಗಳನ್ನ. ಚೆನ್ನಾಗಿ ಚಿಗುರುತ್ತಾ ಇದೆ, ಆದರೆ ಚೆನ್ನಾಗಿ ದಪ್ಪ ಅಂದರೆ ಗ್ರೋತ್ ಚೆನ್ನಾಗಿ ಆಗ್ತಿಲ್ಲ. ಆ ಕಡೆ ಈ ಕಡೆ ಜಾಸ್ತಿ ಬ್ರಾಂಚಸ್ಸೇ ಬರ್ತಿದ್ದಾವೆ. ಇನ್ನು ಇದು ರೆಡ್ ದಾಸವಾಳ, ನಂಗೆ ತುಂಬ ಇಷ್ಟ. ಇದು ಹೇರ್ ಪ್ಯಾಕಿಗೆ ಯೂಸ್ ಮಾಡ್ತೀನಿ ಜಾಸ್ತಿ ಇದನ್ನು. ಇದು ರೆಡ್ ಗುಲಾಬಿ, ಇದಕ್ಕೆ ಎರಡನೇ ಹೂವು. ನಾನು ಗಿಡ ಹಾಕಿದ ಮೇಲೆ ಚೆನ್ನಾಗಿರುತ್ತೆ, ಹೂವು ದಪ್ಪ ಬರುತ್ತೆ. ಇದು ಬಿಳಿ ಬೆಂಡೆಕಾಯಿ, ಮುಳ್ಳಿರುತ್ತೆ ಬೆಂಡೆಕಾಯಲ್ಲಿ, ಸ್ವಲ್ಪ ಚುಚ್ಚುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಮಾಮೂಲಿ ಗ್ರೀನ್ ಬೆಂಡೆಕಾಯಿ ಥರನೇ. ಇಲ್ಲಿ ಒಂದು ಡ್ರ್ಯಾಗನ್ ಫ್ರೂಟ್ ಇದೆ, ಅದೇ ಚೆನ್ನಾಗಿ ಗ್ರೋತ್ ಆಗ್ತೈತೆ, ಆದರೆ ದಪ್ಪ ಆಗ್ತಿಲ್ಲ ಅಷ್ಟೇ.
ಇಲ್ಲಿ ಬೀನ್ಸ್ ಹಾಕಿದ್ದೀನಿ. ತುಂಬ ಉದ್ದ ಇಲ್ಲ ಬೀನ್ಸು, ತುಂಡ ಇದೆ. ಈಗ ಸದ್ಯಕ್ಕೆ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಯಾವಾಗಲಾರು ಹೊರಗಡೆ ಎಲ್ಲಾರು ಹೋದಾಗ ಬೀನ್ಸು ಸೀಡ್ಸ್ನ ತರಬೇಕು ಬೇರೆ. ಇದು ಪಿಂಕ್ ದಾಸವಾಳ ಮೊಗ್ಗು ಬಿಟ್ಟಿದೆ, ಇನ್ನೂ ಬಿಟ್ಟಿಲ್ಲ ಹೂವು. ಇನ್ನು ಇಲ್ಲಿ ಪಿಂಕ್ ಗುಲಾಬಿ, ಇದು ಬೇಬಿ ಪಿಂಕ್ ಥರ ಚೆನ್ನಾಗಿರುತ್ತೆ. ನಂಗಂತೂ ತುಂಬ ಇಷ್ಟ ಅದು. ಇನ್ನು ಮೊಗ್ಗಾಗಿದೆ, ತುಂಬ ಹೂವು ಬಿಡುತ್ತೆ ಅದು. ಇಲ್ಲಿ ಸಣ್ಣ ಗಿಡ ಬೆಂಡೆಕಾಯಿ ಬಿಟ್ಟೈತೆ, ಚೆನ್ನಾಗಿರುತ್ತೆ. ಇಲ್ಲ ಬೀನ್ಸ್ ಬಿಟ್ಟೈತೆ ಇಲ್ಲೊಂದು ಗಿಡ. ಎಲ್ಲ ಚೆನ್ನಾಗಿ ನೀಟಾಗಿ ನೋಡಿಕೊಂಡ್ರೆ ಎಲ್ಲ ಗಿಡಗಳು ಚೆನ್ನಾಗಿರ್ತವೆ. ಇದು ಬಿಳಿ ಕಣಗಿಲು ಗಿಡ, ನಮ್ಮ ಊರಿಂದ ತಂದಿದ್ದೆ, ಚೆನ್ನಾಗಿ ಹುಟ್ಟಿದೆ ಅದು. ಇಲ್ಲೆಲ್ಲ ಮೆಣಸಿನ ಗಿಡಗಳನ್ನೇ ಹಾಕಿದ್ದೀನಿ. ಮಧ್ಯೆ ಮಧ್ಯೆ ಬೇರೆ ಗಿಡಗಳು ಹಾಕಿದ್ದೆ, ಹೂವು ಹತ್ಕೊಂಡಿಲ್ಲ ಚೆನ್ನಾಗಿ. ಇಲ್ಲಿ ಶುಂಠಿ ಹಾಕಿದ್ದೆ, ಫಸ್ಟ್ ಹಾಕಿದ ಜಾಗದಲ್ಲಿ ಚೆನ್ನಾಗಿತ್ತು, ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಿದೆ, ಈಗ ಚೆನ್ನಾಗಿಲ್ಲ ಅದು. ಎಲ್ಲನೂ ಇಲ್ಲಿವರೆಗೂ ಮೆಣಸಿನ ಗಿಡಗಳನ್ನೇ ಹಾಕಿದ್ದೀನಿ. ಇಲ್ಲಿ ದೊಡ್ಡ ಪಾತ್ರೆ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಜ್ವರ ಅಥವಾ ಕೆಮ್ಮು ಶೀತ ಆದಾಗ ಅದನ್ನು ತೊಳೆದ್ಬಿಟ್ಟು ಕೊಟ್ಟರೆ ತುಂಬ ಒಳ್ಳೆಯದದು. ಇದು ಕಿಡ್ನಿ ಸ್ಟೋನಿಗೆ ತಿಂತಾರಂತ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇನ್ನು ಒಂದೆಲಗ ಬಗ್ಗೆ ಹೇಳಂಗೆ ಇಲ್ಲ, ತುಂಬ ಬೆನಿಫಿಟ್ಸ್ ಇದೆ ಅದರಲ್ಲಿ. ಇದಂತೂ ತುಂಬ ಒಳ್ಳೆಯದು ಚಿಕ್ಕವರಿಂದ ದೊಡ್ಡೋರ್ವರೆಗೂ. ಆಲೋವೆರಾನೂ ಅಷ್ಟೇ. ಇದು ಪಾಟು ನಾನು ಮಾಡಿದ್ದು, ಇದು ಸಿಮೆಂಟು ಮತ್ತು ಡಸ್ಟು ಮಿಕ್ಸ್ ಮಾಡಿಕೊಂಡು ಅದು ಮತ್ತು ಇದು ಅದನ್ನು ಒಂದು ಪಾತ್ರೆಯಲ್ಲಿ ಇದು ಮಾಡಿದ್ದೆ, ಇದನ್ನು ಹಂಗೆ ಶೇಪ್ ಕೊಟ್ಟಿದ್ದೆ. ಇದು 12 ಗಂಟೆ ಗಿಡ, ಇದು ವೈಟು ಶೋ ಗಿಡ, ಇದು ವೈಟು, ಇದನ್ನು ಪಿಂಕ್ ಶೋ ಗಿಡ. ಚೆನ್ನಾಗಿ ಕಾಣುತ್ತೆ ಹೂ ಬಿಟ್ಟಾಗ ಅದು. ಇಲ್ಲೂ ದೊಡ್ಡ ಪಾತ್ರೆ ಹಾಕ್ಕೊಂಡಿದ್ದೀನಿ. ಇದು ನಂಗೆ ತುಂಬ ಬೇಕಾ ಅಂತ ಎಲ್ಲ ತಕ್ಕು ಅದನ್ನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವು ಫ್ಲವರ್ ಪಾಟ್ಗಳು, ಇದರಲ್ಲೂ ಪಿಂಕು ಎಲ್ಲೋ ಈ ಥರ ಫ್ಲವರು ಪ್ಲ್ಯಾಂಟ್ನ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಹೂ ಬಿಟ್ಟಾಗ. ಇದು ವೈಟ್ ಒಂಥರ ಪಿಂಕ್ ಗುಲಾಬಿ ಮನಿ ಪ್ಲ್ಯಾಂಟು, ಒಂದು 4 ಮಂತಿಗೆ ಇಷ್ಟು ಬೆಳೆದಿದೆ. ಇದು ಸಂಪಿಗೆ ನೀರು ಹೋಗೋ ಒಂದು ಪೈಪು. ಬ್ರಹ್ಮಕಮಲ ಒಂದು ಚೀಲದಲ್ಲಿ ಹಾಕ್ಕೊಂಡಿದ್ದೀನಿ, ತಡಿ ನೆಲಕ್ಕೆ ಹಾಕಬೇಕು. ಇನ್ನು ಕೆಲವು ಶೋ ಗಿಡಗಳನ್ನೂ ಹಾಕ್ಕೊಂಡಿದ್ದೀನಿ. ಇದು ಒಂಥರ ರೆಡ್ ಹೂ ಬಿಡುತ್ತೆ, ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ದಾಸವಾಳ, ತೊಗರಿ ಗಿಡ ಎಲ್ಲ ಹಾಕಿದ್ದೀನಿ. ಅನಾನಸ್ ಹಣ್ಣು ತಂದಾಗ ತಿಂದ್ಬಿಟ್ಟು ಅದ್ರ ಮೇಲ್ಗಡೆ ಗಿಡದ ಥರ ನೆಸೆಯೋದ್ಕಿಂತ ಹಾಕಿದರೆ ಒಂಥರ ಶೋಗೂ ಚೆನ್ನಾಗಿ ಕಾಣುತ್ತೆ, ಅಥವಾ ಯಾವಾಗ ಹಣ್ಣು ಬಿಡುತ್ತೆ ನೋಡ್ಬೋದು. ಇನ್ನು ಇಲ್ಲಿ ಬಿಳಿ ದಾಸವಾಳ ಹಾಕಿದ್ದೀನಿ. ಇದು ಆರೋಗ್ಯಕ್ಕೆ ಅಂದರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಅದರಲ್ಲಿ. ಬ್ರಹ್ಮಕಮಲ ಇನ್ನು ಬೇರೆ ಏನೇನೋ ಹಾಕಿದ್ದೀನಿ. ನನಗಂತೂ ಫೇವ್ರೇಟ್ ಜಾಗ ಇದು ತುಳಸಿ ಕಟ್ಟೆ. ಇಲ್ಲಿ ಅದು ಏನು ಸಗಣಿ ಬಗ್ಡ ಹಾಕ್ಬಿಟ್ಟು ರಂಗೋಲಿ ಬಿಡೋದ್ರಿಂದ ಹಿಡ್ದು ತುಳಸಿ ಗಿಡಕ್ಕೆ ಹೂವು ಮುಡಿಸಿ ಎಲ್ಲ ಇದು ಮಾಡೋ ಪೂಜೆ ಮಾಡೋದ್ರಿಂದ ಹಿಡ್ದು ಎಲ್ಲ ಇಷ್ಟ ನನಗೆ. ಇದು ರೆಡ್ ಹೂ ಬಿಡುತ್ತಂದರೆ ಸೂಪರಾಗಿರುತ್ತೆ ಹೂವು. ಇಲ್ಲಿ ಪಿಂಕ್ ಗುಲಾಬಿನ ಶೋ ಗಿಡಗಳಿದ್ದಾವೆ. ಇಲ್ಲಿ ಅನಾನಸ್ದು ಗಿಡ ಚೆನ್ನಾಗಿದೆ, ನೋಡೋಣ ಒಂದು ವರ್ಷಕ್ಕೆ ಬಿಡುತ್ತೆ ಅಂತ ಹೇಳಿದ್ದಾರೆ, ನೋಡಿ ಬಿಡುತ್ತೆ ಹೆಂಗೆ ಅಂತ. ಶುಂಠಿ ಇಲ್ಲಿ ಚೆನ್ನಾಗಿದೆ ಹಾಕ್ಕೊಂಡಿದ್ದೆ. ಇನ್ನು ಬಿಳಿ ಕಣಗ್ಲು, ಇನ್ನು ಇದೊಂಥರ ರೆಡ್ ದಾಸವಾಳ ದುಂಡಗೆ ಬಿಡುತ್ತೆ. ಅಲ್ಲಿ ಫ್ಲವರ್ ಪಾಟು ನೇತಾಡೋ ಹಾಕಿದ್ನಲ್ಲ, ಅವಕ್ಕೆ ಈ ಥರ ಗಿಡಗಳನ್ನ ಹಾಕಿದ್ದೀನಿ, ಚೆನ್ನಾಗಿ ಹೂ ಬಿಡುತ್ತೆ.
ಇನ್ನು ಬೆಟ್ಟ ತಾವರೆ ಗಿಡನ ಹಾಕಿದ್ದೀನಿ, ಒಂಥರ ಪರ್ಪಲ್ದು. ಸೇವಂತಿಗೆ ಗಿಡನ ಬರೀ ಒಂದೇ ಹಾಕಿದ್ದು, ಅದನ್ನು ಒಂದು 3-4 ತಕ್ಕೆ ಕಿತ್ತು ಹಾಕಿದ್ದೆ. ಈಗ ಮತ್ತೆ ಒಂದೆರಡು ತಕ್ಕೆ ಕಿತ್ಬಿಟ್ಟು ಹಾಕಿದ್ದೀನಿ. ತುಂಬಾ ತುಂಬ ಚೆನ್ನಾಗಿ ಗಿಡ ಹೂ ಬಿಡುತ್ತೆ. ಪೂಜೆಗಂತೂ ನಮಗೆ ಹೂವುದು ಬರನೇ ಇಲ್ಲ, ಯಾವಾಗಲೂ ಹೂವು ಬಿಡ್ತಾನೆ ಇರುತ್ತೆ. ಇನ್ನು ಇದು ಕಾಕಟೆ ಹೂವು ಬಿಟ್ಟಿತ್ತು. ಇದು ಬೇಗ ಹತ್ಕೊಳ್ಳುತ್ತೆ, ದಾಸವಾಳ ಚೆನ್ನಾಗಿ ಹೂ ಬಿಡುತ್ತೆ. ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಮೇಯ್ನಾಗಿ ಬೇಕಾಗಿರೋದು ಕರಿಕಬ್ಬು, ಅದಕ್ಕೋಸ್ಕರ ಕರಿಕಬ್ಬನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆಳೆದಿದೆ. ಇಲ್ಲೆಲ್ಲ ತೊಗರಿ ಗಿಡಗಳು, ಅದ್ರ ಮಧ್ಯೆ ಮಧ್ಯೆ ಬೇರೆ ಗಿಡಗಳು ಹಾಕಿದ್ದೀನಿ, ಬಟ್ ಅವಿನ್ನೂ ಚಿಗುರಿಲ್ಲ. ಇದು ಕಾಬಾಳೆ ಹೂ ಬಿಡುತ್ತಲ್ಲ, ಅದು ಕಾಬಾಳೆ ಗಿಡ ಒಂಥರ ಪಿಂಕ್ ಬಿಡುತ್ತೆ. ಈಗ ಮೊನ್ನೆ ತಂದು ಹಾಕಿದ್ದೆ ರೆಡ್ ಕಾಬಾಳೆ, ಅದು ಚೆನ್ನಾಗಿ ಬಿಡುತ್ತೆ ಹೂವನ್ನ, ಚೆನ್ನಾಗಿ ಕಾಣುತ್ತೆ ಶೋ ಗಿಡದ ಥರ. ಒಂದು ಹಾಕಿದರೆ ಸಾಕು, ತುಂಬ ಗಿಡಗಳಾಗುತ್ತೆ. ನಮ್ಮ ಮನೆ ಸುತ್ತಮುತ್ತ ಈ ಥರ ಕಾಣುತ್ತೆ. ನನಗಂತೂ ಮನೆ ಮುಂದೆ ಅಥವಾ ಮನೆ ಅಕ್ಕಪಕ್ಕ ಹೂವಿನ ಗಿಡಗಳನ್ನ ಹಾಕೊಳ್ಳೋದು ಅಂದರೆ ತುಂಬ ಇಷ್ಟ. ಇನ್ನು ತರಕಾರಿ ಗಿಡಗಳನ್ನೂ ಅಷ್ಟೇ ನ್ಯಾಚುರಲಾಗಿ ಹಾಕ್ಕೊಂಡು ನಾವೇ ಬೆಳೆದಿದ್ದ ತರಕಾರಿನ ಮಾಡ್ಕೊಂಡು ತಿನ್ನೋದು ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ಒಂದು ಕೈ ತೋಟ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಅದು ಸ್ವಲ್ಪ ಮಟ್ಟಿಗೆ ನೆರವೇರಿದೆ. ಇದು ನನ್ನ ಒಂದು ಪುಟ್ಟ ಕೈತೋಟ. ಈ ವಿಡಿಯೋ ಅಥವಾ ನನ್ನ ಒಂದು ಪುಟ್ಟ ಕೈತೋಟ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.